Hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divyaramyachannel, ನಾನು ನಿಮ್ಮ ದಿವ್ಯಾ. ಸೊ ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತಂದರೆ ಶ್ರೀ ಪೆರಂಬದೂರಿಗೆ ಹೋಗ್ತಾ ಇದ್ದೀವಿ. ಸೊ ರಾಮಾನುಜರ ಬರ್ತ್ ಪ್ಲೇಸ್ ಏನು ಟೆಂಪಲ್ ಇದೆ, ಸೊ ಅದನ್ನು ವಿಸಿಟ್ ಮಾಡೋಣ. So let's go. One fifty kilometers ಇದೆ, ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ನಾವು ರೀಚ್ ಆಗ್ತೀವಿ. ಸೊ ರೀಚ್ ಆದಮೇಲೆ I will tell you ಯಾವ ಥರ ಇದೆ, ಏನೇನು ಹಿಸ್ಟ್ರಿ ಇದೆ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ಟೇ ಟ್ಯೂನ್, ಕೊನೆವರೆಗೂ ವಿಡಿಯೋನ ನೋಡೋದನ್ನು ಮರಿಬೇಡಿ. ಸೊ ಫೈನಲಿ ನಾವು RamanujaTemple ಹತ್ರ ತಲುಪ್ತಾ ಇದ್ದೀವಿ. ಸೊ ಒಳಗಡೆ ಹೋಗೋಣ, ಪಾರ್ಕಿಂಗ್ ಅನ್ನ ಮಾಡೋಣ first. Okay, let's see later, bye bye. ನೀವಿವಾಗ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ರಾಮಾನುಜಾಚಾರ್ಯರ ಬರ್ತ್ ಪ್ಲೇಸ್ ಟೆಂಪಲ್ಲು. ಸೊ ನೀವೆಲ್ಲರೂ ಸ್ಕೂಲ್ ಡೇಸಲ್ಲಿ ಸೋಷಿಯಲ್ ಬುಕ್ಕಲ್ಲಿ ಓದಿರ್ತೀರ ತಾನೇ, ವಿಶಿಷ್ಟಾದ್ವೈತ ಪ್ರತಿಪಾದಕರು ರಾಮಾನುಜಾಚಾರ್ಯರು TamilNadu ಇನ ಪೆರಂಬೂರಲ್ಲಿ ಜನಿಸಿದ್ದು, ಬ್ರಾಹ್ಮಣರು etcetera etcetera and philosopher and social reformer ಅಂತ. ಸೊ ಅದೇ ರಾಮಾನುಜಾಚಾರ್ಯರ ಟೆಂಪಲಿಗೆ ನಾವಿವಾಗ ಬಂದಿದ್ದೀನಿ. ಸೊ ನಿಮ್ಮನ್ನೆಲ್ಲನೂ ಕೂಡ ಅಲ್ಲಿ ಕರ್ಕೊಬಂದಿದ್ದೀನಿ, ತೋರಿಸ್ತೀನಿ ಸ್ವಲ್ಪ ಗ್ಲಿಮ್ಸ್ ಗ್ಲಿಮ್ಸು. ಕಂಪ್ಲೀಟಾಗಿ ಆ ಟೆಂಪಲಿನ ಒಳಗಡೆ ಏನು ದೇವ್ರ ವಿಡಿಯೋ ಇದೆ ಅದನ್ನೆಲ್ಲ ತೊಗೊಳಕ್ಕಾಗಲ್ಲ. ಮೂರು ಪ್ಲೇಸಲ್ಲಿ ರಾಮಾನುಜಾಚಾರ್ಯರ ವಿಗ್ರಹದ ಪೂಜೆ ಸಪ್ರೇಟಾಗಿ ನಡೆಯುತ್ತೆ. ಆ ಒಂದು ಪ್ಲೇಸಲ್ಲಿ ಅವರ ಬರ್ತ್ ಪ್ಲೇಸ್ ಆಗಿರುವಂತಹ ಈ RamanujaTemple ಕೂಡ ಒಂದು. ಇದನ್ನು ಆದಿಶೇಷವ ಟೆಂಪಲ್ ಅಂತಲೂ ಕೂಡ ಕರೀತಾರೆ. ತ್ರೇತಾಯುಗದಲ್ಲಿ ರಾಮನ ತಮ್ಮ ಲಕ್ಷ್ಮಣನ ಅವತಾರದಲ್ಲಿಯೂ, ದ್ವಾಪರ ಯುಗದಲ್ಲಿ ಬಲರಾಮನಾಗಿಯೂ, ಕಲಿಯುಗದಲ್ಲಿ ರಾಮಾನುಜರಾಗಿ ಆದಿಶೇಷವನಾಗಿ ಜನಿಸಿರುವಂತಹ ರಾಮಾನುಜಾಚಾರ್ಯರ ಟೆಂಪಲ್ಲು ಸಾಕಷ್ಟು ವಿಶೇಷತೆಯನ್ನು ಹೊಂದಿದೆ. ಈ ಟೆಂಪಲು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನ ಹೊಂದಿದ್ದು, ಸೊ ಇಲ್ಲಿ ಏನೇನು ವಿಶೇಷತೆ ಇದೆ, ಇದರ ವಾಸ್ತುಶಿಲ್ಪ ಹಾಗೂ ಹಿಸ್ಟ್ರಿಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು. ಅವಾಗಲೇ ನಾವು ದೇವಸ್ಥಾನದ ಎಂಟ್ರಿಯನ್ನ ಮಾಡಿದಾಗ ಒಂದು ಗೋಪುರವನ್ನ ಗಮನಿಸಿರ್ತೀರ ತಾನೆ. ಆ ಗೋಪುರವು ಕೂಡ ಸಾಕಷ್ಟು ಸೂಕ್ಷ್ಮ ರೀತಿಯ ಸಂಕೀರ್ಣವಾದ ಕೆತ್ತನೆಯಿಂದ ಅಲಂಕೃತವಾಗಿದೆ, ಕಲರ್ಫುಲ್ ಆಗಿದೆ. ಆ್ಯಂಡ್ then ಒಳಗಡೆ ಬಂದ ತಕ್ಷಣ ಸ್ತಂಭಗಳನ್ನು ಕೂಡ ನೀವು ಗಮನಿಸಬಹುದು. ಅಲ್ಲಿನ ಕೆಲವೊಂದಿಷ್ಟು ಗ್ರಾನೈಟ್ ಕಂಬಗಳು ಕೂಡ ಎಷ್ಟು ಸಂಕೀರ್ಣವಾದ ವಾಸ್ತುಶಿಲ್ಪವನ್ನು ಹೊಂದಿದೆ. ಕೆಲವೊಂದಿಷ್ಟುಗಳು ಐತಿಹಾಸಿಕ ಪೌರಾಣಿಕ ಘಟನೆಗಳನ್ನ ಕೂಡ ಎಕ್ಸ್ಪ್ಲೇನ್ ಮಾಡುವಂತಹ ಕೆತ್ತನೆಯನ್ನು ಕೂಡ ಹೊಂದಿದೆ. ವಿಷ್ಣುವಿನ ದಶಾವತಾರನ್ನು ಕೂಡ ಅದು ಪ್ರತಿನಿಧಿಸುತ್ತದೆ. ಇಲ್ಲಿ ನೀವು ಮೂರು ಗರ್ಭಗುಡಿಯನ್ನ ನೋಡ್ಬೋದು. ಒಂದು ರಾಮಾನುಜರ ಅವರ ಗರ್ಭಗುಡಿ, ಅದರ ನಂತರ ನೀವು ವಿಷ್ಣುವನ್ನ ಆದಿಕೇಶವನ ರೂಪದಲ್ಲಿ ಪೂಜಿಸುವುದನ್ನ ನೋಡ್ಬೋದು. ಹಾಗೆ ಲಕ್ಷ್ಮಿಯನ್ನ ಇಲ್ಲಿ ಯತಿರಾಜನಾಥ ವಲ್ಲಿಯ ರೂಪದಲ್ಲಿ ಪೂಜೆಯನ್ನ ಮಾಡಲಾಗುತ್ತೆ. ನಾನು ಆವಾಗಲೇ ವಾಸ್ತುಶಿಲ್ಪದ ಬಗ್ಗೆ ಸಾಕಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ಸ್ಪೆಷಲ್ ಆಗಿ ನೋಡಬೇಕು ಅಂತಂದರೆ ಕೆಲವೊಂದಿಷ್ಟು ಜಾಸ್ತಿ ಸ್ತಂಭಗಳೇನಾಗಿದೆ, ಕುದುರೆಯ ಹೋಲಿಕೆಯನ್ನು ಹೊಂದಿರುವಂತಹ ಹಾಗೆ ದೈವಿಕ ಪೌರಾಣಿಕ ಕಥೆಯನ್ನು ಬಿಂಬಿಸುವಂತಹ ಕೆತ್ತನೆಯನ್ನು, ಸಂಕೀರ್ಣ ಕೆತ್ತನೆಯನ್ನು ಹೊಂದಿದೆ. ತುಂಬ ಚೆನ್ನಾಗಿ ಅನ್ಸುತ್ತೆ. ಕೆಲವೊಂದಿಷ್ಟು ಟೈಮನ್ನು ತಗೊಂಡು ನೀಟಾಗಿ ಅದನ್ನು ನೋಡ್ಕೊಳ್ಳಿ, ಎಷ್ಟು ಒಳ್ಳೆಯ ವಾಸ್ತುಶಿಲ್ಪವನ್ನು ಹೊಂದಿತ್ತು ನಮ್ಮ ದಕ್ಷಿಣ ಭಾರತ ಅಂತ ನಿಮ್ಗೆ ಇಲ್ಲಿ ಕಾಣುತ್ತೆ. ಈ ಗುಡಿಯ ರಚನೆಯಲ್ಲಿ ನಮ್ಮ ಮೈಸೂರಿನ ಮಹಾರಾಜರ ಕೂಡ ಕೊಡುಗೆ ಕೂಡ ಇದೆ. ಎತ್ತರವಾದ ಸ್ತಂಭಗಳನ್ನು ನೀವು ಹೊರಗಡೆನೆ ಎಂಟ್ರೆನ್ಸಲ್ಲಿ ನೋಡಿರ್ತೀರಾ, ಅದನ್ನೆಲ್ಲನೂ ಕೂಡ ಕೆಲವೊಂದಿಷ್ಟು ಮಾಡಿಫಿಕೇಶನಲ್ಲಿ ನಮ್ಮ ಮೈಸೂರು ಮಹಾರಾಜರ ಕೊಡುಗೆ ಕೂಡ ಇಲ್ಲಿ ಇದೆ. ಇಲ್ಲಿ ನೀವು ಸಾಕಷ್ಟು ಮಂಟಪಗಳನ್ನ ನೋಡ್ಬೋದು. ಮಹಾಮಂಟಪ, ನೃತ್ಯ ಮಂಟಪ ಅಂತೆಲ್ಲಾನು ಕೂಡ ನೃತ್ಯಗಾರರ ಕಲೆಗಳನ್ನ ಕೂಡ ಕೆತ್ತನೆ ಮಾಡಿರುವಂತಹ ಸ್ತಂಭಗಳನ್ನ ಕೂಡ ನೀವು ಇಲ್ಲಿ ಗಮನಿಸಬಹುದು.
ಐತಿಹಾಸಿಕ, ಧಾರ್ಮಿಕ ಹಾಗೂ ಪೌರಾಣಿಕ ಕತೆಗಳನ್ನು ಸಾರುವಂತಹ ಭಿತ್ತಿಚಿತ್ರಗಳನ್ನು ನೀವು ಗೋಡೆಯ ಮೇಲೆ ಚಿತ್ರಿಸಿರುವುದನ್ನು ಕೂಡ ನೀವು ಗಮನಿಸಬಹುದು. ಸಾಕಷ್ಟು ವಿಷ್ಣುವಿನ ಅವತಾರದ ಕತೆಗಳು ಹಾಗೆ ರಾಮಾನುಜಾಚಾರ್ಯರು ಯಾವ್ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಬಂದು ಅವರ ವೈಷ್ಣವ ಧರ್ಮದ ಪ್ರಚಾರವನ್ನು ಮಾಡಿದ ಅದರ ಕಥೆನೂ ಕೂಡ ನೀವು ಪ್ರತಿಯೊಂದನ್ನು ಕೂಡ ಇಲ್ಲಿ ನೀವು ಮಂಟಪ ಸುತ್ತಲೂ ಕೂಡ ನೀವು ಅದನ್ನು ಚಿತ್ರಿಸಿರುವುದನ್ನು ನೋಡ್ತಾ ಹೋಗ್ಬೋದು. ಸಾಕಷ್ಟು ಅದನ್ನು ತಮಿಳಲ್ಲೇ ಬರೆದಿರೋದ್ರಿಂದ ನಮ್ಗೆ ಸ್ವಲ್ಪ ಕಷ್ಟ ಆಗತ್ತೆ ಅರ್ಥ ಮಾಡ್ಕೊಳ್ಳೋಕ್ಕೆ, ಬಟ್ ಆದರೂ ಕೂಡ ನೀವು ಆ ಚಿತ್ರಗಳನ್ನು ಗಮನಿಸ್ತಾ ಹೋಗ್ಬೋದು. ಇವಾಗ ಈ ಟೆಂಪಲ್ನ ಹಿಸ್ಟ್ರಿ ಅಂತ ಬಂದಾಗ ಸ್ಪೆಷಲ್ ಆಗಿ ನಮಗೆ ಪೌರಾಣಿಕ ಕಥೆಯಲ್ಲಿ ಇವಾಗ ಪ್ರಸಿದ್ಧವಾಗಿರುವ ಒಂದು ಒಂದು ಕಥೆ ಏನಂದರೆ, ಶಿವನು ತನ್ನ ತಾಂಡವ ನೃತ್ಯವನ್ನು ಮಗ್ನವಾಗಿ ಮಾಡ್ತಾ ಇರುವಾಗ ಅವರ ಬಟ್ಟೆ ಕಳಚಿ ಬೀಳುತ್ತೆ. ಅದನ್ನು ನೋಡಿದಂತಹ ಭೂತಗಣಗಳು ಅಪಹಾಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಕೋಪಗೊಂಡಂತಹ ಶಿವನು ಆ ಭೂತಗಣಗಳಿಗೆ ಕೆಲವೊಂದಿಷ್ಟು ಶಾಪನ ಕೊಡ್ತಾರೆ, ಭೂಮಿಯಲ್ಲಿ ಹೋಗಿ ಮನುಷ್ಯರಾಗಿ ಜೀವನ ಮಾಡಿ ಅಂತ. ಆ ಶಾಪದಿಂದ ವಿಮುಕ್ತಿಯನ್ನು ಪಡೆಯಲು ಅವರು ಬ್ರಹ್ಮನ ಹತ್ರ ಹೋಗಿ ಸಲಹೆಯನ್ನು ಕೇಳಿದಾಗ ಅದರ ಪ್ರಕಾರ ಅವರು ಬಂದು SriPerambur ಕ್ಷೇತ್ರದಲ್ಲಿ ವಿಷ್ಣುವಿನ ಪೂಜೆಯನ್ನು ಮಾಡಿ ಅದರ ಅವರ ತಪಸ್ಸನ್ನು ಮಾಡಿ ಅದರಿಂದ ಶಾಪ ವಿಮುಕ್ತಿ ಆಗ್ಬೋದು ಅಂತ ಅವರಿಗೆ ತಿಳಿಸಲಾಗತ್ತೆ. ಅದರ ಪ್ರಕಾರ ಅವರು ಭೂಮಿಗೆ ಬಂದು ಶ್ರೀ ಪೆರಂಬೂರಲ್ಲಿ ನೆಲೆಸಿ ವಿಷ್ಣುವಿನ ಆರಾಧನೆ ಮಾಡಿ ವಿಷ್ಣುವಿನ ಮೆಚ್ಚಿಸ್ತಾರೆ. ಅದರ ನಂತರ ವಿಷ್ಣುವು ಆದಿಕೇಶವನ ರೂಪದಲ್ಲಿ ಅವರಿಗೆ ದರ್ಶನವನ್ನು ಕೊಟ್ಟು ಆದಿಕೇಶವ ಪೆರುಮಾಳ್ ರೂಪದಲ್ಲಿ ನೆಲೆಸಿರುವಂತಹ ವಿಷ್ಣುವು ಅನಂತನಿಗೆ ಕೊಂದು ಪುಣ್ಯವಾದ ಕೊಳವನ್ನು ರಚಿಸಲಿಕ್ಕೆ ಆದೇಶವನ್ನು ಕೊಡಲಾಗುತ್ತೆ. ಸೊ ಆ ಆಜ್ಞಾಪನೆಯನ್ನು ತಗೊಂಡಂತಹ ಅನಂತನು ಒಂದು ಪುಣ್ಯ ಕೊಳದ ರಚನೆಯನ್ನ ಮಾಡ್ತಾನೆ, ಅಂದರೆ ಕಲ್ಯಾಣಿ. ಸೊ ಅದರಲ್ಲಿ ಭೂತಗಣಗಳು ಸ್ನಾನವನ್ನು ತಗೊಳ್ತಾರೆ, ಅದ ನಂತರ ಅವರ ಪಾಪವೆಲ್ಲ ವಿಮುಕ್ತಿ ಆಗತ್ತೆ ಅಂತ ನಂಬಲಾಗತ್ತೆ. ಅದೇ ರೀಸನಿಗೋಸ್ಕರ ಇಲ್ಲಿನ ಆ ಕಲ್ಯಾಣಿಯನ್ನ ಅನಂತ ಸರೋವರ ಅಂತ ಕರೆಯಲಾಗತ್ತೆ. ಹಾಗೆ ಭೂತಗಣಗಳ ಶಾಪವನ್ನ ವಿಮುಕ್ತಿ ಮಾಡಿರುವಂತಹ ಈ ಜಾಗವನ್ನ ಭೂತಪುರಿ ಅಂತನೂ ಕೂಡ ಪೌರಾಣಿಕ ಕಾಲದಲ್ಲಿ ಕರೆಯಲಾಗ್ತಾ ಇತ್ತು. ಇಲ್ಲಿನ ಕಲ್ಯಾಣಿಯನ್ನ ಅನಂತ ಸರೋವರ ಅಂತ ಏನ್ ಕರೀತಾರೆ, ಸೊ ಅದರಲ್ಲಿ ಸ್ನಾನ ಮಾಡೋದ್ರಿಂದ ರಾಹು ಕೇತುಗಳ ದೋಷದಿಂದನೂ ಕೂಡ ಮುಕ್ತಿ ಆಗ್ಬೋದು ಅಂತ ನಂಬಲಾಗುತ್ತಿತ್ತು. ಬಟ್ ಇವಾಗ ಅದು ತುಂಬಾ ಆಳ ಆಗಿರೋದ್ರಿಂದ ಅಲ್ಲಿಗೆ ಯಾವುದೇ ರೀತಿಯ ಭಕ್ತರಿಗೆ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಈ ಟೆಂಪಲ್ ಜಾಸ್ತಿ ಕ್ರೌಡೆಡ್ ಆಗಿರೋದು ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ಟೈಮಲ್ಲಿ. ಯಾಕಂದ್ರೆ ಇಲ್ಲಿ ಕೆಲವೊಂದಿಷ್ಟು ಉತ್ಸವಗಳು ನಡೆಯುತ್ತೆ, ವಿಜೃಂಭಣೆಯಿಂದ ನಡೆಯುತ್ತೆ. ಚಿತ್ತಿರೈ ಬ್ರಹ್ಮೋತ್ಸವ, ಮಾಸಿಪುರಂ ಉತ್ಸವ, ಪಂಗುಣಿ ಉತ್ತಿರಂ ಅಂತ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಸೇರ್ತಾರೆ. ಎಲ್ಲ ರೀತಿಯ ಪೂಜೆಗಳು, ಪುರಸ್ಕಾರಗಳು, ಪ್ರಸಾದಗಳು ಕೂಡ ಇಲ್ಲಿ ಕೊಡಲಾಗತ್ತೆ. ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದ್ರೇ ವೈಕುಂಠ ಸಿಗತ್ತೆ, ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಎಲ್ಲ ಪಾಪಗಳು ಎಲ್ಲ ಪರಿಹಾರ ಆಗತ್ತೆ ಅಂತ, ಅನ್ನೋನ್ ಏನಾದರೂ ಕರ್ಮಗಳನ್ನು ಮಾಡಿದ ಅದೆಲ್ಲ ಕೂಡ ಪರಿಹಾರ ಆಗುತ್ತೆ ಅಂತ ನಂಬಲಾಗತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನೀವು ಬ್ಯಾಂಗ್ಳೂರಿಂದ ಬರ್ತಾ ಇದ್ರೆ ಒಂದು ಸಿಕ್ಸ್ ಅವರ್ ಜರ್ನಿಯನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ಕಾಂಚೀಪುರಮಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ, ಚೆನ್ನೈಯಿಂದ ಫಾರ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.